ನಮಸ್ಕಾರ ನನ್ನ ಹಿತೈಷಿಗಳಿಗೆ ಹಾಗೂ ಬಂಧುಗಳಿಗೂ SWARNAGOWRI VLoGSಗೆ ಸ್ವಾಗತ. ನಮಸ್ಕಾರ ಎಲ್ಲರಿಗೂ. ಹಾಗೂ ಫಸ್ಟ್ ಟೈಮ್ ನನ್ನ ವಿಡಿಯೋ ಮತ್ತು ನನ್ನ ಚಾನಲ್ ವೀಕ್ಷಣೆ ಮಾಡುವವರು ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಹಾಗೂ ನನ್ನ ಚಾನಲ್ನಲ್ಲಿ ಎಲ್ಲ ರೀತಿಯ ಒಂದು ಇನ್ಫಾರ್ಮೇಷನ್ ವೀಡಿಯೋಗಳಿರುತ್ತೆ. ಯಾಕೆಂದರೆ ಸಮಾಜಕ್ಕೆ ಒಳ್ಳೆಯದಾಗುವಂಥ ವೀಡಿಯೋಗಳನ್ನೇ ನಾನು ಸಹ ಮಾಡ್ತೀನಿ. ನಾನು ನೇರವಾಗಿ ಮುಖ ತೋರಿಸಿ ವಿಡಿಯೋ ಮಾಡಿಲ್ಲ ಅಂದ್ರೂ, ಮಾಡಿದ್ರು ಮಾಡಲಿಲ್ಲ ಅಂದ್ರೂ ನಾನು ಈ ರೀತಿಯ ಒಂದು ಮೆಸೇಜ್ಗಳನ್ನ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಎಲ್ಲರಿಗೂ ಬೇಕಾಗಿರುವಂಥ ವಿಚಾರಗಳನ್ನ ನಾನು ನಿಮ್ಮ ಜೊತೆಲಿ ಹಂಚ್ಕೊಳ್ಳೋಕೆ ಇಷ್ಟಪಡ್ತೀನಿ. ನಮಸ್ಕಾರ. ಹಾಗೆ ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಹೇಗಿದ್ದೀರಾ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೂ ನಾನು ಇವತ್ತಿನ ಒಂದು ವಿಶೇಷವಾದ ಒಂದು ಕಂಟೆಂಟೊಂದಿಗೆ ಬಂದಿದ್ದೀನಿ. ಅಮ್ಮ ತಾಯಿ ಓಂ ಶಕ್ತಿ ಪರಾಶಕ್ತಿ ಆದಿ ಪರಾಶಕ್ತಿ ತಾಯಿ ಕಾಪಾಡಮ್ಮ. ಹಾಗೆ ನಾನು ದೈವ ನಿಂದನೆ ಮಾಡ್ತಾಯಿಲ್ಲ, ದೈವ ನಿಂದನೆ ಅಂತೂ ಖಂಡಿತ ಮಾಡ್ತಾಯಿಲ್ಲ. ಈ ವಿಡಿಯೋದಲ್ಲಿ ಒಂದು ಮೆಸೇಜ್ ಹೇಳೋಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ಎಲ್ಲ ಓಂ ಶಕ್ತಿ ಮಾಲಾಧಾರಿಗಳು ಯಾರ್ಯಾರು ಆ ಮಾಲೆ ಹಾಕ್ಕೊಳ್ತೀರಾ ಹಾಕ್ಕೊಳ್ಳಿ, ನಿಮ್ಮ ಭಕ್ತಿ ಹಾಗೆ ಅದನ್ನು ಕಟ್ಟುನಿಟ್ಟಾಗಿ ಪಾಲಿಸಿ. ಮತ್ತು ಬಸ್ಗಳಲ್ಲಿ ನಾನು ಕೆಲವೊಂದೊಂದು ವೀಡಿಯೋಗಳನ್ನ ನೋಡಿದೆ. ಕೆಲವರು ಬಸ್ಸು ಡ್ರೈವರು ಕಂಡಕ್ಟ್ರುಗಳು ಈ ವಿಡಿಯೋ ಮುಖಾಂತರ ಹಂಚ್ಕೊಂಡಿದ್ದಾರೆ. ನೋಡಿ, ನಾವು ಈ ಯಾಕನ್ನ ಓಂ ಶಕ್ತಿ ಮಾಲೆ ಹಾಕ್ಕೊಂಡು ಓಂ ಶಕ್ತಿ ಮಾಲೆ ಹಾಕ್ಕೊಂಡು ಯಾರು ಹೋಗ್ತಾರೋ ಅಂಥವ್ರು ಮೆಟಡರ್ಗಳಿಗಾಗಲಿ, TT ಗಾಡಿಗಳಿಗಾಗಲಿ, ಬಸ್ಗಳಿಗಾಗಲಿ, ಪ್ರೈವೇಟ್ ಬಸ್ ಆಗಲಿ, ಗೌರ್ಮೆಂಟ್ ಬಸ್ ಆಗಲಿ, TT ಮಾಡಿಕೊಂಡು ಲಕ್ಷ ಲಕ್ಷ ಜನ ಬಸ್ನಲ್ಲಿ ಹೋಗ್ತಾರೆ. ಹೋಗಿ ಬರೋಷ್ಟೊತ್ತಿಗೆ ಅವರೇನೋ ಬಂದ್ಬಿಡ್ತಾರೆ. ಹೋಗಿ ಬರೋಷ್ಟೊತ್ತಿಗೆ ಎಷ್ಟು ಗಲೀಜು ಮಾಡಿಟ್ಟಿರ್ತಾರೆ ಅಂತ ಅಂದರೆ ಅಷ್ಟು ಗಲೀಜು ಮಾಡಿಟ್ಟಿರ್ತಾರೆ ಅಂತೇಳಿ ಬಸ್ಸು ಡ್ರೈವರ್ಗಳು ಕಂಡಕ್ಟ್ರುಗಳು ಸಹ ಇದ್ರ ಬಗ್ಗೆ ಒಂದು ವೀಡಿಯೋ ಮಾಡಿ ಎಲ್ಲರೂ ಒಂದು ಮನ ಮುಟ್ಟುವಂಥ ವೀಡಿಯೋಗಳನ್ನ ಮಾಡಿ ಅಂತ ಹಾಕಿದರು. ಹಾಗಾಗಿ ನಾನು ಈ ವಿಡಿಯೋನ ಹಾಕೋಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ನಾನು ದೈವ ನಿಂದನೆ ಮಾಡ್ತಾಯಿಲ್ಲ. ಓಂ ಶಕ್ತಿ ದೇವರಿದ್ದಾರೆ, ಆ ದೇವರಿದ್ದಾರೆ ಅಂದ್ಬಿಟ್ಟು ನಾವು ಮಾಲೆ ಹಾಕ್ಕೊಂಡೇ ಹೋಗಬೇಕು. ಕೊಳಕು ಅಲ್ಲಿ ತುಂಬ ಗಲೀಜು. ಅಟ್ಲೀಸ್ಟ್ ಒಂದು ಬಸ್ಸುಗಳು ದೊಡ್ಡ ದೊಡ್ಡ ಬಸ್ಸುಗಳಲ್ಲಿ ಹೋಗ್ತಾರೆ, ಒಂದು ಸ್ನಾನ ಮಾಡೋಕ್ಕೂ ಸಹ ನ್ಯಾಯವಾಗಿ ಜಾಗ ಇರಲ್ಲ. ಇಷ್ಟು ಕೊಳಕು ಜಾಗ ಗೊತ್ತಾ, ಸ್ನಾನ ಮಾಡೋ ಜಾಗನೂ ಸಹ ನಾನು ಒಂದು ಟೈಮ್ ಹೋಗಿದ್ದೆ. ಆದರೆ ಅದು ನೋಡಿಬಿಟ್ಟೇ ಎರಡನೇ ವರ್ಷ ನಾನು ಹೋಗೋಕ್ಕೆ ಹೋಗಲಿಲ್ಲ. ಯಾಕೆಂದರೆ ಮನೆಯಲ್ಲೇ ದೇವರಿದೆ, ಅಕ್ಕಪಕ್ಕದಲ್ಲಿ ಹೋಗಿರೋ ದೇವಸ್ಥಾನಗಳಿಗೆ ಹೋಗಿ ಓಂ ಶಕ್ತಿ ದರ್ಶನ ಮಾಡ್ಕೊಂಡು ಬರ್ಬೋದಲ್ವ. ಹಾಗಾಗಿ ಬಸ್ಸು ಡ್ರೈವರ್ಗಳು ಕಂಡಕ್ಟ್ರುಗಳು ಸಹ ಶೇರ್ ಮಾಡ್ಕೊಳ್ಳಿ ಈ ವಿಡಿಯೋಗಳನ್ನ. ನೀವು ಸಹ ಒಂದೊಂದು ವೀಡಿಯೋ ಮಾಡಿ ಬಿಡಿ. ಈ ಯಾವಾಗ ಇದು ಅರ್ಥ ಆಗುತ್ತೋ, ನಾವೇನೋ ನಮ್ಮ ಹೊಟ್ಟೆಪಾಡಿಗೋಸ್ಕರ ಹೋಗ್ತೀವಿ ಅಂತ ಹೇಳಿದರು. ಹಾಗಾಗಿ ಈ ವಿಡಿಯೋನ ನಾನು ಮಾಡ್ತಾಯಿದ್ದೀನಿ. ಮತ್ತು ಇದ್ರ ಬಗ್ಗೆ ಒಂದು ವಿಡಿಯೋ ಹಾಕಬೇಕು. ದಯವಿಟ್ಟು ಎಂಥ ಪಬ್ಲಿಕ್ಕೇ ಆಗಲಿ, ದೇವರಿದ್ದಾರೆ, ಇಲ್ಲ ಅಂತ ಹೇಳಲ್ಲ, ದೈವ ನಿಂದನೆ ಅಂತೂ ಖಂಡಿತ ಮಾಡ್ತಾಯಿಲ್ಲ. ಮಾಲೆ ಹಾಕ್ಕೊಳ್ಳಿ. ಹಾಗೆ ಮಾಲೆ ಹಾಕ್ಕೊಂಡು ಎಂಥ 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 ರೊಮ್ಯಾಂಟಿಕ್ ರೀಲ್ಸ್ಗಳೆಲ್ಲ ಮಾಡಿದ್ದಾರೆ. ನಾನು ಸಹ ಅದನ್ನು ನೋಡಿದ್ದೀನಿ. ಅದರಲ್ಲಿ ಬ್ಯಾಡ್ ಕಮೆಂಟ್ಸ್ ಎಲ್ಲರೂ ಹಾಕಿದ್ದಾರೆ. ಏನು ಅಪ್ಪಬ್ಬಾ, ಇದು ಟ್ರೋಲು ಸಹ ಮಾಡಿದ್ದಾರೆ. ಯಾಕೆ ಈ ಥರ ಮಾಲೆ ಹಾಕ್ಕೊಂಡಿದ್ಮೇಲೆ ದೇವ್ರ ಹೆಸ್ರಿಗೆ ಯಾಕೆ ಕಳಂಕ ತರ್ತೀರಾ? ಏನು ದೇವ್ರು ಬಂತು ಅಂತ ಬಸ್ಸೆಲ್ಲ ಕುಣಿತಾರೆ, ತಕ ತಕ ಅಂತ ಕುಣಿತಾರೆ. ಬಸ್ಸು ಸಹ 2-3 ಬಸ್ಸು ಸಹ ಆಕ್ಸಿಡೆಂಟಾಗಿ ಉಳ್ಕೊಂಡಿದೆ. ಇವರೆಲ್ಲ ಡ್ಯಾನ್ಸ್ ಆಡೋ ಇದಕ್ಕೆ ಉಳ್ಕೊಂಡು ಬಸ್ಸೇನೇ ದಬ್ಬಾಕೊಂಡಿದೆ. ಯಾಕೆ ಬೇಕು ಇದೆಲ್ಲ? ದುಡ್ಡಿರಲ್ಲ, ಆದ್ರೂ ಸಾಲ ಮಾಡಿ ಅಕ್ಕಪಕ್ಕದಲ್ಲಿರೋರ ಹತ್ರ ಸಾಲ ಮಾಡಿ ಹೋಗ್ತಾರೆ. ಅವರೊಬ್ಬರೇ ಹೋಗಲ್ಲ. ನಮ್ಗೆ ಹಂಗಾಗಿದೆ, ಹಿಂಗಾಗಿದೆ, ಆ ಥರ ಆಗಿದೆ, ಈ ಥರ ಆಗಿದೆ, ಒಳ್ಳೇದಾಗಿದೆ ಬನ್ನಿ ಅಂತ ಹೇಳ್ಬಿಟ್ಟು ಅಕ್ಕಪಕ್ಕದವ್ರನ್ನೂ ಕರ್ಕೊಂಡು ಹೋಗ್ತಾರೆ, ನೆರೆ ಹೊರೆಯವ್ರನ್ನೂ ಕರ್ಕೊಂಡು ಹೋಗ್ತಾರೆ. ಏನು ಒಳ್ಳೇದಾಗುತ್ತೆ? ನಾವು ಕಷ್ಟಪಟ್ಟು ದುಡಿಬೇಕು, ಅದರಲ್ಲಿ ಉಳಿತಾಯ ಮಾಡಿ ದುಡ್ಡಲ್ಲಿ ಇಟ್ಕೋಬೇಕು, ದುಡಿಬೇಕು ಅಲ್ವಾ? ಹಾಗಾಗಿ ನಾವು ಕಷ್ಟಪಟ್ಟು ದುಡಿದ್ರೇನೆ ಎಲ್ಲ ದೇವರು ನಮ್ಮ ಹತ್ರ ನಮಸ್ಕಾರ ಮಾಡೋಕ್ಕಾಗೋದು, ಇಲ್ಲ ಅಂದರೆ ಕಷ್ಟ. ನಾನು ನೋಡಿದ ಮಟ್ಟಿಗೆ ಸುಮಾರು ಜನ ಈ ವರ್ಷನೇ ಸುಮಾರು ಜನ ದುಡ್ಡಿಲ್ಲ ರೀ, ಒಂದು 2000 ರೂಪಾಯಿ ಕೊಡ್ರಿ, ಓಂ ಶಕ್ತಿ ಮಾಲೆ ಹಾಕ್ತಾಯಿದ್ದೀನಿ. ಯಾಕೆ ಬೇಕು ಮಾಲೆ ಹಾಕ್ಕೊಂಡು ಸಾಲ ಮಾಡಿ ಮಾಲೆ ಹಾಕ್ಕೊಂಡು ಹೋಗುವಂಥ ಅವಶ್ಯಕತೆನಾ? ಇದ್ದರೆ ಹೋಗ್ಬೇಕು, ಇಲ್ಲ ದೇವ್ರಿಗೆ ನಮಸ್ಕಾರ ಮಾಡಿ ಮನೆಯಲ್ಲೇ, ಮನೆಯ ಮಂತ್ರಾಲಯ ಮನಸ್ಸೇ ದೇವಾಲಯ ಅಂತ ಇರಬೇಕು. ಈ ವರ್ಷ ಮಾಡಿರೋ ಸಾಲನೇ ತೀರಿಸಿರಲ್ಲ, ಆಗಲೇ ಮುಂದಿನ ವರ್ಷ ಬಂದೇ ಬಿಡುತ್ತೆ ಆಗಲೇ ಅಲ್ವಾ? ಸಾಲದವರು ಮನೆ ಹತ್ರ ಬರ್ತಾರೆ, ಸಾಲ ಕೊಡ್ರಿ ಅಂತ, ಇಲ್ಲ ಫೋನ್ ಮಾಡಿ ಕೇಳ್ತಾರೆ. ಆ ಥರ ಪರಿಸ್ಥಿತಿಗಳನ್ನ ದಯವಿಟ್ಟು ಹೆಣ್ಮಕ್ಳು ಜನ ಮರಳೋ ಜಾತ್ರೆ ಮರಳೋ ಅಂತ ಹೋಗಬೇಡಿ. ಆದಷ್ಟು ಇದರಿಂದ ಸಾಲ ಮಾಡೋದು ಕಡಿಮೆ ಮಾಡ್ಕೊಳ್ಳಿ. ದೇವರು ಮನೇಲಿ ಇರ್ತಾರೆ, ಅದಕ್ಕೊಂದು ನಮಸ್ಕಾರ ಮಾಡಿ ಅದೇ ದುಡ್ಡುಗಳ್ನ ಸಂಪಾದನೆ ಮಾಡಿರೋ ದುಡ್ಡುಗಳ್ನ ಎತ್ತಿಟ್ಕೊಳ್ಳಿ ಅಂತ. ಇನ್ನೊಂದು ಹಬ್ಬ ಹರಿದಿನಗಳು ಬರುತ್ತೆ, ಮುಂದಿನ ಏನಕ್ಕಾದರೂ ಬರುತ್ತೆ. ಬೇಕು ಅಂದಾಗ ಮನಸ್ಸಿಗೆ ಏನೋ ದುಡ್ದಿದ್ದೀವಿ, ದಣಿದಿದ್ದೀವಿ, ದಣಿದಿದ್ದೀವಿ, ದುಡ್ದಿದ್ದೀವಿ, ಹಾಗಾಗಿ ಮನಸ್ಸಿಗೇನೋ ಬೇಜಾರಾಯಿತು, ಒಂದು ಟ್ರಿಪ್ ಹೋಗೋಣ ಅಂತ ಯಾವಾಗಾದರೂ ಅಪರೂಪಕ್ಕೊಂದು ಟ್ರಿಪ್ ಹೋದರೆ ಅದರಲ್ಲಿರೋ ಖುಷಿ ತುಂಬ ಚೆನ್ನಾಗಿರುತ್ತೆ, 10 ಪಟ್ಟು ಖುಷಿ ಸಿಗುತ್ತೆ. ನಾವು ವರ್ಷ ವರ್ಷ ನಾವು ಓಂ ಶಕ್ತಿಗೆ ಹೋಗ್ತೀವಿ ಅಂತ ಹೇಳೋದು, ಬಸ್ನ ಗಲೀಜು ಮಾಡೋದು, ಅಲ್ಲಿ ವಾಮಿಟ್ ಮಾಡ್ಕೊಳ್ಳೋದು, ಆ ಬಸ್ಸೆಲ್ಲ ಗಲೀಜು. ಅಪ್ಪ, ನನಗಂತೂ ಈ ಸೋಷಿಯಲ್ ಮೀಡ್ಯಾದಲ್ಲಿ ನಾನು ಯೂಟ್ಯೂಬಲ್ಲೇ ಸಹ ನೋಡಿದ್ದೀನಿ, ಕಂಡಕ್ಟ್ರು ಡ್ರೈವರ್ಗಳು ವೀಡಿಯೋ ಮಾಡಿ ಹಾಕಿದ್ದಾರೆ. ಇದ್ರ ಬಗ್ಗೆ ಪ್ರತಿಯೊಬ್ಬರು ಹೆಣ್ಮಕ್ಳು ಯಾವುದಾದ್ರೂ ಚಾನಲ್ ಇರೋರು ವೀಡಿಯೋ ಮಾಡಿ ಹಾಕಿ ಅಂತ ಹೇಳಿದ್ದಾರೆ. ವಾಮಿಟ್ ಮಾಡಿದ್ದಾರೆ ಅಂತ ಅಂದಮೇಲೆ ವಾಮಿಟ್ ಮಾಡ್ತೀವಿ ಅಂತ ಗೊತ್ತಿದ್ರೂ ಯಾಕೆ ಹೋಗಬೇಕು ಓಂ ಶಕ್ತಿಗೆ?
ಮಾಡಿ, ಮನೆಯಲ್ಲೇ ಪೂಜೆ ಮಾಡಿ, 10 ಪಟ್ಟು ಪೂಜೆ ಮಾಡಿ, ಒಂದು 5 ಜನ ಮುತ್ತೈದೆಯರಿಗೆ ಅರ್ಶಿನ ಕುಂಕುಮ ಕರೆದು ಕೊಡಿ, ಮನೆ ಕ್ಲೀನ್ ಮಾಡ್ಕೊಳ್ಳಿ, ಹಬ್ಬ ಹರಿದಿನಗಳು ಮಾಡಿ. ಓಂ ಶಕ್ತಿಗೆ ಹೋಗಬೇಕು ಅಂತೇನಿಲ್ಲ. ಇರೋ ಸಾಲ ತೀರಿಸ್ಬೇಕಾದ್ರೆ ನಾವೇ ಕಷ್ಟಪಟ್ಟು ದುಡಿಬೇಕು. ಯಾರು ಬಂದು ಸಾಲ ತೀರಿಸಲ್ಲ, ಯಾವ ದೇವರು ಬಂದು ಸಾಲ ತೀರಿಸಲ್ಲ, ಯಾವ ರೂಪದಲ್ಲೂ ಬರಲ್ಲ. ನನ್ನ ಪ್ರಕಾರ ದೇವರಿದ್ದಾರೆ, ಮನೆ ದೇವರಿದ್ದಾರೆ. ಮನೆ ದೇವ್ರಿಗೆ ಕೈ ಮುಗೀರಿ, ವಾರಕ್ಕೊಮ್ಮೆ ಚೆನ್ನಾಗಿ ಪೂಜೆ ಮಾಡಿ, ದಂಡಿಯಾಗಿ ನಿಮ್ಗೆ ಸಾಧ್ಯವಾದಷ್ಟು ಪ್ರಸಾದ ಮಾಡಿ ಯಾರಿಗಾದ್ರೂ ಹಂಚಿ, ದೇವ್ರಿಗೆ ನೈವೇದ್ಯ ಇಡಿ, ಅಷ್ಟು ಪ್ರಕಾರ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೆ ಹೆಣ್ಣು ಮಕ್ಕಳು ಏನು ಎಷ್ಟು ಡ್ಯಾನ್ಸ್ಗಳು, ಅಲ್ಲಲ್ಲಿ ಬಸ್ಸು ನಿಲ್ಲಿಸೋದಂತೆ, ಡ್ಯಾನ್ಸ್ ಮಾಡೋದಂತೆ, ಅದರಲ್ಲಿ ರೀಲ್ಸ್ಗಳು ಮಾಡೋದಂತೆ, ಏನು ಹುಡುಗಿರು ಆ ದಪ್ಪ ದಪ್ಪಗಿರೋರೆಲ್ಲ ಆಂಟಿದಿರೆಲ್ಲ ಫುಲ್ಲು ಡ್ಯಾನ್ಸು. ನನಗಂತೂ ಇದು ವೈಟಿನಲ್ಲಿ ನೋಡಿ ನೋಡಿ ಆ ಡ್ರೈವರ್ಗಳು, ಬಸ್ಸು ಕಂಡಕ್ಟ್ರುಗಳು ಆ ವಾಮಿಟೆಲ್ಲ ತೊಳಿತಾ ಇದ್ದಾರೆ, ಮತ್ತು ಬಾಚ್ತಾ ಇದ್ದಾರೆ. ಆ ಬೇವಿನ ಸೊಪ್ಪಂತೂ ಬಸ್ ತುಂಬ ಬೇವಿನ ಸೊಪ್ಪೇನೆ ತುಂಬಿದ್ದಾರೆ. ಅದನ್ನು ಈ ಓಂ ಶಕ್ತಿ ಮಾಲೆ ಹಾಕ್ಕೊಂಡು ಬಂದ ಮೇಲೆ ನೋಡಿ ನಮ್ಮ ಕಷ್ಟ ಹಿಂಗಿದೆ ಅಂತೇಳಿ ಆ ಡ್ರೈವರ್ಗಳ ಕಷ್ಟ ಕೇಳೋಕ್ಕಾಗೋದಿಲ್ಲ ಅಂತ ನಾನು ಈ ವಿಡಿಯೋ ಮುಖಾಂತರ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ವಿಡಿಯೋ ಯಾರಿಗಾದ್ರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡು. ಹಾಗೆ ನಿಮ್ಮ ಬಂಧು ಬಳಗ ಯಾರಾದರೂ ಇದ್ದರೆ ನಿಮ್ಮ ಫ್ರೆಂಡ್ಸ್ಗೆ, ಫ್ಯಾಮಿಲಿಗೆ ಎಲ್ಲರಿಗೂ ಶೇರ್ ಮಾಡಿ. ಇದು ಉಪಯುಕ್ತ ಮಾಹಿತಿ, ಇದು ನ್ಯಾಚುರಲ್ ಆಗಿ ಜನರಲ್ ಆಗಿ ಮಾತಾಡೋಂಥ ವಿಚಾರ. ಹಾಗಾಗಿ ಈ ವಿಡಿಯೋನ ನಾನು ಮುಖಾಂತರ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೆ ಓಂ ಶಕ್ತಿ ದೇವರು ಇದ್ದಾರೆ. ಆ ಶಕ್ತಿಯಲ್ಲಿ ಹಾಗೆ ಅವಾಗೆಲ್ಲ ತಮಿಳಿಯನ್ಸು ಚೆನ್ನಾಗಿ ಹೋಗೋರು, ಅಚ್ಚುಕಟ್ಟಾಗಿ ಪೂಜೆ ಮಾಡೋರು, ಜನಸಂಖ್ಯೆ ಕಮ್ಮಿ ಇತ್ತು. ಇವಾಗೆಲ್ಲ ತುಂಬ ಜನಸಂಖ್ಯೆ ಜಾಸ್ತಿ ಆಗಿದ್ದಾರೆ. ದಿನೇ ದಿನೇ ಜಾಸ್ತಿ ಆಗ್ತಾವ್ರೆ ಹೊರತು ಕಡಿಮೆ ಆಗ್ತಾಯಿಲ್ಲ. ಒಬ್ಬರು ಈ ವರ್ಷ ಆಗ್ತಾರೆ ಅಂದರೆ ಅದಕ್ಕೆ 10 ಪಟ್ಟು ಜನನ ಕರ್ಕೊಂಡು ಹೋಗ್ತಾರೆ ಜೊತೆಗೆ. ನಾನು ಹೋಗ್ತಾ ಇದ್ದೀನಿ ಬನ್ನಿ, ಹಂಗಾಗುತ್ತೆ ಹಿಂಗಾಗುತ್ತೆ, ಹೆಂಗೂ ಆಗಲ್ಲ ರೀ, ಹಂಗೂ ಆಗಲ್ಲ. ಅರ್ಥ ಮಾಡ್ಕೊಳ್ಳಿ ಯಾರೂನು. ನಾವು ದುಡಿಬೇಕು, ತಿನ್ನಬೇಕು ಅಷ್ಟೇನೆ. ಅದರಲ್ಲಿ ಯಾವ ದೇವರು ಬಂದು ನಮ್ಗೆ ಆಶೀರ್ವಾದ ಮಾಡ್ತಾರೆ ಅಲ್ಲ, ಮಾಡ್ತಾರೆ. ಮನೆ ದೇವ್ರನ್ನ ಪೂಜೆ ಮಾಡಿದಷ್ಟು ನಮ್ಗೆ ಅಷ್ಟು ಕಷ್ಟ ಪರಿಹಾರ ಆಗುತ್ತೆ ಅಂತ ನನ್ನ ಅಭಿಪ್ರಾಯ, ಅನಿಸಿಕೆ. ನಿಮ್ಮ ಕುಲದೇವತೆ ಮನೆ ದೇವರು ಅಷ್ಟೇ. ನಮಗೆ ಕಾಯಿಲೆ ಬಂದರೆ ಡಾಕ್ಟ್ರ್ ಹತ್ರ ಹೋಗೇ ಹೋಗ್ತೀವಲ್ವಾ? ಹಾಗಾಗಿ ಓಂ ಶಕ್ತಿ ಇದ್ದಾರೆ ಅಂತ ನಾವು ಮನೇಲಿ ಕೂತ್ಕೊಂಡ್ರೆ ಯಾವ ಕಾಯಿಲೆನೂ ವಾಸಿ ಆಗಲ್ಲ. ಡಾಕ್ಟ್ರು ಬರಲೇಬೇಕು, ಅದಕ್ಕೆ ನಮಗೆ ಔಷಧಿಗಳನ್ನ ಕೊಡಲೇಬೇಕು ಅಂತ ಈ ವಿಡಿಯೋ ಮುಖಾಂತರ ಹೇಳ್ತಾ ಇದ್ದೀನಿ. ನಮ್ಮ ಈ ಉಪಯುಕ್ತ ಮಾಹಿತಿನ ನಿಮ್ಗೆ ಯಾರಿಗಾದ್ರೂ ಇಷ್ಟ ಇದ್ದರೆ ದಯವಿಟ್ಟು ಈ ಒಂದು ಲೈಕ್ ಮಾಡಿ, ಹಾಗೂ ಶೇರ್ ಮಾಡಿ, ಕಮೆಂಟ್ ಮಾಡಿ. ಕಮೆಂಟ್ ಬಾಕ್ಸಲ್ಲಿ ನಾನು ದೈವ ನಿಂದನೆ ಮಾಡ್ತಾಯಿಲ್ಲ, ದೇವರಿದ್ದಾರೆ, ದೇವ್ರ ಹೆಸ್ರು ಹೇಳ್ಕೊಂಡು ಈ ಥರ ಎಲ್ಲ ಗಲೀಜು ಗಬ್ಬು ಮಾಡಬೇಡಿ ಅಂತ ನಾನು ಈ ವಿಡಿಯೋದೊಂದಿಗೆ ನಿಮ್ಮೊಂದಿಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ.
ಅಲ್ವಾ? ಹಾಗಾಗಿ ಓಂ ಶಕ್ತಿ ಮಾಲೆ ಹಾಕೋರು ಬರೀ ಪಾದಗಳಲ್ಲಿ ನಡೆದಾಡ್ತಾರೆ. ಆ ಬರೀ ಪಾದಗಳಲ್ಲಿ ನಡೆದಾಡುವಾಗ ಬಂದ ಮೇಲೆ ಗೊತ್ತಾಗುತ್ತೆ ಅದ್ರ ಕಷ್ಟ ಏನು ಅಂತ. ಓಂ ಶಕ್ತಿ ಮಾಲೆ ಹಾಕ್ಕೊಂಡಿದ್ಮೇಲೆ ನೆಗಡಿ, ತಲೆನೋವು, ಜ್ವರ, ಹಾಸ್ಪಿಟ್ಲಿಗೆ ಹೋಗ್ಲೇಬೇಕು ತಾನೆ. ಅದೇ ಮತ್ತೆ ಓಂ ಶಕ್ತಿಗೆ ಹೋಗಿ, ಮೇಲ್ಮರುವತ್ತೂರ್ಗೆ ಹೋಗಿ ಅದು ದೇವರು ವಾಸಿ ಮಾಡ್ತಾರಾ ಇಲ್ಲ, ಹಾಸ್ಪಿಟ್ಲಿಗೆ ಹೋಗಲೇಬೇಕು, ನಾವು ಮೆಡಿಷನ್ ತಗೊಳ್ಳೇಬೇಕು ಅಂತ ಹೇಳ್ತಾ ಇದ್ದೀನಿ. ಈ ಉಪಯುಕ್ತ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ಮತ್ತೊಮ್ಮೆ ಇನ್ನೂ ಇದೇ ಥರ ಇನ್ನೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಹಾಗೆ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ದಯವಿಟ್ಟು ಸಾಲ ಮಾಡಿಕೊಂಡು ದೇವಸ್ಥಾನಕ್ಕೆ ಹೋಗುವಂಥ ಅವಶ್ಯಕತೆ ಯಾರಿಗೂ ಬೇಡ. ಹಾಗೆ ದೇವರು ಇದ್ದಾರೆ, ಓಂ ಶಕ್ತಿ ಇದ್ದಾರೆ. ಓಂ ಶಕ್ತಿನ ನಾನು ಮನೆಯಲ್ಲೇ ಕೂತ್ಕೊಂಡು ಪೂಜೆ ಮಾಡ್ತೀನಿ, ನಂಬ್ತೀನಿ. ದೇವ್ರ ಮೇಲೆ ನಿಂದನೆ ಮಾಡ್ತಾಯಿಲ್ಲ. ಅಮ್ಮ ತಾಯಿ ಓಂ ಶಕ್ತಿ ಎಲ್ಲರನ್ನೂ ಕಾಪಾಡು ತಾಯಿ, ಎಲ್ಲರಿಗೂ ಒಳ್ಳೇದು ಮಾಡು. ಸರ್ವೇ ಜನ ಸುಖಿನೋ ಭವಂತು. ಜೈ ಶ್ರೀರಾಮ್, ಜೈ ಆಂಜನೇಯ. ನಾನಂತೂ ನಮ್ಮ ಮನೆ ದೇವ್ರನ್ನ ಆಂಜನೇಯನ ನಂಬ್ತೀನಿ. ಓಂ ಶಂ ಶನೇಶ್ವರಾಯ ನಮಃ ಅಂತ ನಂಬ್ತೀನಿ. ರಾಘವೇಂದ್ರ ಸ್ವಾಮಿನ ನಂಬ್ತೀನಿ. ಓಂ ಶಕ್ತಿನ ವರ್ಷಕ್ಕೊಮ್ಮೆ ನೆನೆಸ್ಕೊಳ್ಳೋದಲ್ಲ, ಸದಾ ನೆನೆಸ್ಕೊಳ್ಳಿ, ಮನೇಲಿ ಪೂಜೆ ಮಾಡಿ. ಹಾಗೆ ಈ ಆಗೋ ಅನಾಹುತಗಳನ್ನ, ಗಂಡಾಂತರಗಳನ್ನ ತಪ್ಪಿಸಿ ನಿಮ್ಮ ಮನೆಯಲ್ಲಿ ನೀವು ಅಚ್ಚುಕಟ್ಟಾಗಿ ಪೂಜೆ ಮಾಡಿ ನೆಮ್ಮದಿಯಾಗಿರ್ರಿ, ಖುಷಿಯಾಗಿರ್ರಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ಜೈ ಶ್ರೀರಾಮ್, ಜೈ ಆಂಜನೇಯ, ಜೈ ಶ್ರೀರಾಮ್, ಜೈ ಆಂಜನೇಯ.